ಥೂ, ಇಂಥ ಓಟು ಬಿಟ್ಟಾಳ ಅಂತ ಗೊತ್ತಿದ್ರೆ ನಾನು ಹಿಂಗೆಲ್ಲನ ಅವಳ ಮಾತು ಕೇಳ್ತಾನೆ ಇರಲಿಲ್ಲ. ಏನು ಮಾಡಲಿ, ಅವಳ ಮಾತು ಕೇಳಿಬಿಟ್ಟು ನಮ್ಮ ಅಣ್ಣ ನಮ್ಮ ಅತ್ತಿಗೆ ಹತ್ರ ಜಗಳ ಮಾಡ್ಕೊಂಡೆ. ನನಗೆ ತುಂಬಾ ಬೇಜಾರಾಗ್ತೈತೆ. ನಮ್ಮ ಅತ್ತಿಗೆ ಹತ್ರ ಮೊದಲು ನಾನು ಕ್ಷಮೆ ಕೇಳಬೇಕು, ನಮ್ಮ ಅಣ್ಣನ ಹತ್ರನೂ ಕ್ಷಮೆ ಕೇಳಬೇಕು. ಆದರೆ ನಾನು ತಪ್ಪು ಕೆಲಸ ಮಾಡಿದೆ ಅವಳ ಮಾತು ಕೇಳಿ. ಅಣ್ಣ, ಅದಕ್ಕೆ ಅಣ್ಣ. ನಡಿ ಆಶಿಕೆ, ಇನ್ನೂ ಹಣ ಅಂತ ಬಂದವನಿ, ಮೊಕ್ಕೆ ಬೇಕೇನೋ? ಹ್ಞೂ, ಇನ್ನೂ ಹಣ ಹಣ ಅಂತ ಬಂದವನಿ. ಯಾವನ ನಿಮ್ಮ ಅಣ್ಣಯ್ಯ? ಯಾವನ್ ನಿಮ್ಮ ಅಣ್ಣ ಇಲ್ಲಿ?
ಏನು ಹೇಳಕ್ ಬಂದಂತ ತಡೀರಿ, ಕೇಳಿಸ್ಕೊಂಬನ. ಏನು ಮಾತಾಡಕ್ ಬಂದವನೇ ಇನ್ನೂ? ಹ್ಞೂ, ಹೇಳಪ್ಪ, ಏನಾಗ್ಬೇಕು ಇವಾಗ ನಮ್ಮಿಂದನ?
ಅಣ್ಣ, ಅದಕ್ಕೆ ಕ್ಷಮಿಸ್ಬಿಡಿ, ನಂದು ತಪ್ಪಾಯಿತು. ನಿಮ್ಮ ಹತ್ರ ಎಲ್ಲನ ಬಾಯಿಗೆ ಬಂದಂಗೆ ಮಾತಾಡಿ, ಆ ದರಿದ್ರ ಮುಂಡೆ ಮಾತು ಕೇಳಿ ಹೆಂಗೆ ಬೇಕು ಹಂಗೆ ಮಾತಾಡಿದೆ. ನನಗೆ ಕ್ಷಮಿಸ್ಬಿಡು ಅಣ್ಣ. ನಿಮ್ಮದು ಎಂಥ ಮನಸ್ಸು ಅಂತ ಇವಾಗ ಗೊತ್ತಾಯಿತು, ನಿಮ್ದು ಎಂಥ ಗುಣ ಸ್ವಭಾವ ಅಂತ ನನಗೆ ಈಗ ಗೊತ್ತಾಯಿತು. ಅವಳ ಮಾತು ಕೇಳಿದ್ದಕ್ಕೆ ನಾನು ಇವತ್ತು ನಾನು ಮರ್ಯಾದೆ ಕಳ್ಕೊಬಿಟ್ಟೆ ಅಣ್ಣ, ಮರ್ಯಾದೆ ಕಳ್ಕೊಬಿಟ್ಟೆ. ಇನ್ಮೇಲೆ ನಿಮ್ಮ ಹತ್ರ ಚೆನ್ನಾಗಿರ್ತೀನಿ. ಪ್ಲೀಸ್ ಅದಕ್ಕೆ ನೀವು ಬೇಜಾರಾಗಬೇಡಿ, ನನ್ನ ಮೇಲೆ ಸಿಟ್ಟು ಮಾಡ್ಕೋಬೇಡಿ. ನನ್ನ ಹಳೇದೆಲ್ಲ ನೆನೆಸ್ಕೊಂಡು ನನ್ನ ಮೇಲೆ ದ್ವೇಷ ಮಾಡೋದಾಗಲಿ ಅದೆಲ್ಲ ಮಾಡಬೇಡಿ ಅದಕ್ಕೆ. ಪ್ಲೀಸ್ ಅದಕ್ಕೆ ಕ್ಷಮಿಸ್ಬಿಡಿ, ನನ್ನ ತಪ್ಪಾಯಿತು. ಈಗ ಕ್ಷಮಿಸ್ಬಿಡು ಅಂದರೆ ನೀನು ಮಾಡಿರೋದು ನನ್ನ ಮನಸ್ಸಿನಾಗ ಹಂಗೆ ಐತು. ಎಂತೆಂಥ ಕೆಲಸ ಮಾಡಿದ್ಯಾ ನೀನು? ಹಾಂ, ನಿನ್ನ ಹೆಂಡ್ತಿ ಅಂತ ಅದು ಮಾಡಿದ್ದಾಳೆ, ನನ್ನ ಹೆಂಡ್ತಿ ಏನು ಮಾಡಿದ್ಲು ನಿಮಗೆಲ್ಲನ? ಅವಳ ಮೇಲೆ ಹಂಗೇನೆ ಎಷ್ಟು ದ್ವೇಷ ಕಾಡಿದ್ರಿ ಎಲ್ಲ ನೀವು. ನನಗೆ ಹಂಗೇನೆ ಹೊಟ್ಟೆ ಉರ್ದೋಗುತ್ತೆ ಅಂತ ದ್ವೇಷ ಕಾಡಿದ್ರು ನನ್ನ ಹೆಂಡ್ತಿ ಮೇಲೆ. ಹ್ಞೂ, ಅವಳನ್ನೆಂತೆಂಥ ಮಾತಂದ್ರಿ, ನಾನೇನೆ ಇನ್ನೂವರೆಗೂ ನಾನು ಅವಳು ನಂದಿಲ್ಲ. ಹ್ಞೂ, ಅಂತ ಮಾತಂದ್ರಿ ನೀವು. ಹ್ಞೂ, ಅವಳು ಏನು ಮಾಡಿದ್ಲು ಅಂತ ನೀವು ಹಂಗೆ ಇದು ಮಾಡಿದ್ರಿ? ಅವಳು ಚೆನ್ನಾಗಿದ್ರು ಸಹಿಸ್ಕೊಂಬಲ್ಲ, ಚೆನ್ನಾಗಿಲ್ಲ ಅಂದರೂ ಸಹಿಸ್ಕೊಂಬಲ್ಲವಲ್ಲ ನೀವು. ಹಾಂ, ನೀವು ಎಂಥವ್ರು ನೀವು? ಚೆನ್ನಾಗಿದ್ದರೆ ನೀವು ಬೇಕಾದರೆ ನೋಡಿ ಹೊಟ್ಟೆ ಉರ್ಕೊಂತೀರ. ಹ್ಞೂ, ಚೆನ್ನಾಗಿಲ್ಲ ಅಂದ್ರೆ ನೋಡಿ ಖುಷಿ ಪಡ್ತೀರ, ಹಂಗೆ ನೀವು ಅಂಥ ಜನ ನೀವು. ಹ್ಞೂ, ಬೇಡ ಕಣಲೇ, ನಾನು ಮಾತಾಡಿಸ್ಲ ಬೇಡ, ನಡಿಯಲ್ಲ ನೀನು. ತಮ್ಮ ಅಂತೇಳಿ ನಿನ್ನ ಮೇಲೆ ಬೋಲು ನಾನು ಗೌರವ ಇಟ್ಕೊಂಡಿದ್ದೆ. ನೀನು ಮಾಡಿರೋ ಮೋಸಕ್ಕೆ ಇಲ್ಲೋಡು, ನೀನು ಮಾಡಿರೋದು ಒಂದ ಎರಡು ಬಿಡತ್ತಾ ಹೋಗ್ಲಿ ಎಂಬಕ್ಕೆ ನನಗೆ ಎಷ್ಟು ಮೋಸ ಮಾಡಿದೀಯೋ. ಹಾಂ, ಅಂಗಡಿ ಮೇಲೆಲ್ಲ ಇದು ಮಾಡೋಕೆ ನೋಡಿದೆ, ಹೊಲ್ದಾಗೆಲ್ಲ ಇದು ಮಾಡೋಕೆ ನೋಡಿದೆ, ಹಾಂ, ಎಲ್ಲೆಲ್ಲೆಲ್ಲ ನನಗೆ ಕೆಟ್ಟದ್ದು ಮಾಡೋಕೆ ನೋಡ್ದಲ್ಲೋ. ಅಣ್ಣ ಎಂಬುದು ನಿನಗೆ ನನ್ನ ಮನಸ್ಸಿನಾಗಿದ್ದಿದ್ದೆ ಅಂತ ಮಾಡ್ತಿದ್ದೇನೋ? ಹಾಂ, ಈಗ ಬಂದಿದ್ಯಲ್ಲ ಅಣ್ಣ ಅಂತ ಹೇಳಿ. ಹಾಂ, ಅಣ್ಣ ಎಂಬುದು ಮನಸ್ಸಿನಾಗಿದ್ದಿರ ನೀವು ಹಿಂಗೆ ಮಾಡ್ತಿದ್ದೆ. ಹಾಂ, 2 ದಿನ ಪೈಪ್ ಹೊಡಕ್ಕೆ ಬಂದಿದ್ದೀಯ. ಹ್ಞೂ, ಅದನ್ನು ಪೈಪ್ ಹಾಕ್ಕೊಂಡಿದ್ದೀನಿ. ಹಾಂ, 2 ದಿನ ಹೊಲ್ದಾಗೆ ಹ್ಞೂ ಸ್ಟಾರ್ಟ್ರು ಮೋಟ್ರು ಎಲ್ಲ ನೋಡ್ಕೊಂಬಂದಿದ್ದೀನಿ. ಪೀಜೆಲ್ಲ ಕಿತ್ತಾಕೋದು, ನೀರು ಎತ್ಕೋಬಾರ್ದು ಅಂತ ಹೊಲ್ದಾಗೆಲ್ಲ ನಾ ಕೇಣಿ ಕಿತಾಪತಿ ಮಾಡೋದು, ಏನೆಲ್ಲ ಮಾಡಿದೀಯ ಅದನ್ನೆಲ್ಲ ನನಗೆ ಗೊತ್ತಾಗೈತಿ. ಹ್ಞೂ, ನೀನು ಮಾಡಿರೋ ನನ್ನ ಹೊಲ್ದಾಗ ಏನೆಲ್ಲ ಮಾಡಿದ್ಯಾ ಅದನ್ನೆಲ್ಲ ನನಗೆ ಗೊತ್ತಾಗೈತಿ. ಬಿಡು ಬಿಡು ಅಂತ ಸುಮ್ಮನಿದ್ದೀನಿ. ಅದನ್ನು ನಾನು ಪಂಚಾಯ್ತಿಗೆ ಹೇಳಿ ಪಂಚಾಯ್ತಿಗೆ ಹಾಕಿಸ್ಬೇಕು ಅಂಬೋದೇ ನನಗಿದ್ದಿದ್ದು. ಏ ಬಿಡತ್ತ ಹೋಗ್ಲಿ ಅಂತೇಳಿ ಸುಮ್ಮನಾಗಿದ್ದೀನಿ. ಹ್ಞೂ, ನನ್ನ ತಮ್ಮ ಅಂಬೋದೇನೋ ನನ್ನ ಮನಸ್ಸಿನಾಗಿರೋದಕ್ಕೆ ಸುಮ್ಮನಾಗಿದ್ದೀನಿ. ನಿನ್ನ ಥರ ನಾನು ಕೆಟ್ಟದ್ದು ಮಾಡೋಕೆ ಹೋಗಲ್ವು. ಹ್ಞೂ, ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂದ್ರೆ ಪರವಾಗಿಲ್ಲ, ಕೆಟ್ಟದ್ದಂತೂ ಮಾಡೋಕೆ ಹೋಗಲ್ಲ ಬಿಡು. ಹೆಂಗ ಯಾರಾನ ಚೆನ್ನಾಗಿರಲಿ ಅಂತ ಬಯಸ್ತೀನಿ ಹೊರ್ತು ನಾನು ಯಾವತ್ತೂ ಯಾರಿಗೂ ಏನು ಕೆಟ್ಟದ್ದು ಬಯಸಕ್ಕೆ ಹೋಗಲ್ಲ ಕಣೋ. ನಿನ್ನಂಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರು ನನ್ನ ಮಗನೇ. ಹ್ಞೂ, ಇನ್ನು ಇಲ್ಲಿ ಅಣ್ಣ ಅತ್ತಿಗೆ ಅಂತ ಏನು ಬಂದಿದ್ಯಾ, ಹೋಗು. ನಿನ್ನ ಮಕ ನೋಡೋಕ್ಕೂ ನನಗೆ ಅಸಹ್ಯ ಆಗುತ್ತೆ. ಥೋ ಸೇವಂತಿ, ಇವನ್ನ ಕಳಿಸ್ಬಿಡು, ನನಗೆ ಇವನ್ನ ಕಂಡ್ರೆ ಆಗಲ್ಲ. ಇವನ ಮಕ ನೋಡಿದ್ರೆ ನನಗೆ ಇಷ್ಟ ಆಗ್ತಾ ಇಲ್ಲ, ಕಳಿಸ್ಬಿಡು ಸೇವಂತಿ.
ಬಿಡ್ರಿ, ಇದೊಂದು ಸತಿ ಅತ್ಲ ಹೋಗ್ಲಿ, ನ್ಯಾಯ ಮಾಡೋದು. ಹ್ಞೂ, ಅವಳು ಇವಾಗ ಹೋಗಿದಾಳೆ ಮನೆ ಬಿಟ್ಟು ಕಳಿಸೇವನೆ. ಇವಾಗ ಇವನಿಗೆ ಬುದ್ಧಿ ಬಂದೈತೆ. ನಾವು ಹೇಳ್ದಾಗ ಗೊತ್ತಾಗ್ತಿರ್ಲಿಲ್ಲ, ನಮ್ಮ ಅಣ್ಣ ನಮ್ಮ ಅತ್ತಿಗೆ ಯಾಕೆ ಕೇಳ್ತಾರೆ ಅಂತ ಇವನಿಗೆ ಅರ್ಥ ಆಗ್ತಾ ಇರಲಿಲ್ಲ. ಇವಾಗ ಇವನಿಗೆ ಅರ್ಥ ಆಗೈತಲ್ಲ, ಬಿಡ್ರಿ ಅತ್ಲಾಗ ಹೋಗ್ಲಿ. ಹ್ಞೂ.
ಅಣ್ಣ ಸೇವಂತಿ, ಬಿಡು ಅತ್ಲಾಗ ಹೋಗ್ಲಿ ಅನ್ಬೇಡ. ಹ್ಞೂ, ಬಿಡು ಅತ್ಲಾಗ ಹೋಗ್ಲಿ ಅಂತಂದರೆ ಅಷ್ಟೇ, ನಿನಗೆ ಇಲ್ಲದೆಲ್ಲ ಸುತ್ಕೊಂಬತ್ತೆ. ಬೇಡ ಸೇವಂತಿ, ಬೇಡ. ಹ್ಞೂ, ಸವಾಸನೇ ಬೇಡ ನೋಡಿ, ಹೇಳಿರ್ತೀನಿ. ಸುಮ್ಮನೆ ಇವನ್ನ ತಲೆಗೆ ಹಚ್ಕೊಂಡು ಅಷ್ಟು ನಿನಗೇನೆ ಇಲ್ಲದ್ದೆಲ್ಲನ ಇದು ಮೈ ನೋವು ನೋಡು, ಹೇಳಿರ್ತೀನಿ. ಬೇಡ. ಹ್ಞೂ, ಇಂಥವ್ರನ್ನೆಲ್ಲ ಸುಮ್ಮನೆ ಹಾಕಿ ಕಳಿಸ್ಬಿಡು. ನಂಬೋಕ್ಕಾಗಲ್ಲ ಇಂಥವ್ರನ್ನೆಲ್ಲ, ಯಾವಾಗ ಹೆಂಗಿರ್ತಾರೆ ಅಂತ, ಯಾವಾಗ ಹೆಂಗೆ ಮಾತಾಡ್ತಾರೆ ಅಂತ. ಇವ್ನು ಮಾಡಿರೋ ಇದಕ್ಕೆ ಥೋ, ನನ್ನ ತಮ್ಮ ಅಂತ ನಾನು ಎಷ್ಟು ನಂಬಿದ್ದೆ ಅಂದರೆ, ಯಪ್ಪ, ನನ್ನ ತಂದೆ ತಾಯಿನೂ ನಂಬಿರಲಿಲ್ಲ, ನನ್ನ ತಂದೆ ತಾಯಿ ಮೇಲೂ ಅಷ್ಟು ಪ್ರೀತಿ ಇಕ್ಕಿರಲಿಲ್ಲ ನಾನು. ಹ್ಞೂ, ಅಷ್ಟು ನಂಬಿದ್ದೆ. ಆ ಅಜ್ಜ ಅವ್ನು ನಂಬಿದ್ವಿ, ಅವನೆಂತ ಮೋಸ ಮಾಡೋದ ನಮ್ಮಪ್ಪ. ಹ್ಞೂ, ನಮ್ಮಮ್ಮಯ್ಯ ಅದನ್ನು ನಾನು ಹೆಂಗೆ ನೋಡ್ಕೊಂತೀನಿ, ಹೆಂಗೆ ಇದು ಮಾಡ್ತೀನಿ. ಅವರು ನಮಗೆ ನಾವು ಯಾರಿಗೆ ಒಳ್ಳೇದು ಮಾಡ್ತೀವೋ ಅವರೇ ನಮಗೆ ಮೋಸ ಮಾಡೋಗ್ತಾರೆ ಸೇವಂತಿ. ಯಾರನ್ನೂ ನಂಬೋದು ಬೇಡ, ಸುಮ್ಮನೆ ಇದ್ಬಿಡು ಅಷ್ಟೇನೆ.
ಬೇಡಪ್ಪ, ಅತ್ತ ಹೋಗ್ಲಿ, ಬುದ್ಧಿ ಕಲ್ತ್ಕೊಳ್ಳೋನು ಇವಾಗ. ನಮ್ಮ ಅಣ್ಣ ಇರ್ತಾ ಚೆನ್ನಾಗಿರ್ತೀನಿ ಅಂತ ಹೇಳಿ ಬಂದವನೇ. ಹ್ಞೂ, ಚೆನ್ನಾಗಿ ಇತ್ಕೊಂಡು ಹೋಗ್ರಿ. ಅವಳು ಕಣ್ಣೆದ್ರಿ ನೀವೆಲ್ಲ ಚೆನ್ನಾಗಿದ್ರೆ ಅವಳೇ ಹೊಟ್ಟೆ ಹುರ್ಕೋಬೇಕು. ಹ್ಞೂ, ಚೆನ್ನಾಗಿರ್ತಾನಂತೆ. ನೋಡಪ್ಪ, ನೀವು ಮಾಡಿರೋ ಇದಕ್ಕೆ ನಿಮ್ಮ ಅಣ್ಣಗೆ ಎಷ್ಟು ಸಿಟ್ಟು. ಅದಕ್ಕೆ ಮತ್ತೆ ನಂಬಿಕೆ ಉಳಿಸ್ಕೊಂಬೋದು ಭಾಳ ಕಷ್ಟ, ಕಳ್ಕೊಂಬೋದು ಸುಲಭ. ಹ್ಞೂ, ಹಂಗೆಲ್ಲ ಮಾತಾಡಬಾರ್ದು, ನಮ್ಮ ಅಣ್ಣ ಆಯ್ತಾನೆ ಅವನು, ಹಿಂಗೆಲ್ಲ ಮಾಡಬಾರ್ದು ಅಂತ ನೀನಾದರೂ ಯೋಚನೆ ಮಾಡಿ. ನಿನ್ನ ಹೆಂಡ್ತಿಗೆ ತಿಳಿಲಿಲ್ಲ ಅಂದ್ರು ನೀನಾದರೂ ಬುದ್ಧಿ ಹೇಳಿ ನಿನ್ನ ಹೆಂಡ್ತಿಗೆ. ಹಾಂ, ಇಂಥ ತಪ್ಪು ಕೆಲಸ ಮಾಡಲಿಲ್ಲ ಅಂದಿದ್ರೆ ಇವತ್ತು ನಿನಗೆ ಎಷ್ಟು ನಿಮ್ಮ ಅಣ್ಣ ಬೆಲೆ ಗೌರವ ಕೊಡ್ತಿದ್ರು, ತಮ್ಮ ಅಂತ ನಿನ್ನ ಮೇಲೆ ಜೀವಕ್ಕೆ ಜೀವ ಕೊಡೋರು. ಹ್ಞೂ, ಇವತ್ತು ನೋಡು, ಅದೇ ನಿಮ್ಮ ಅಣ್ಣನಿಗೆ ಎಷ್ಟು ಸಿಟ್ಟು. ಏ, ಅವನೇನೇ ಅಂದ್ರು ನಂಬಲ್ಲ ಅಂತ ಹೇಳಿ ನಿಮ್ಮ ಅಣ್ಣ ಹೆಂಗೆ ಮಾತಾಡ್ತಾ ಇದ್ದಾರೆ. ಹಾಂ, ನೋಡು, ನೀನು ಮಾಡಿರೋ ತಪ್ಪು ಕೆಲ್ಸಕ್ಕೆ ತಾನೇ ನಿಮ್ಮ ಅಣ್ಣಗೆ ಸಿಟ್ಟು ಬಂದಿರೋದು.
ಹೌದು, ಅದಕ್ಕೆ ನಾನು ಮಾಡಿರೋ ಕೆಲಸಕ್ಕೆ ಏನು ಮಾಡೋಣ, ಅವ್ನು ದರಿದ್ರದಳು ಮಾತು ಕೇಳಿ ಹಿಂಗೆ ಮಾಡಿದೆ. ಅದಕ್ಕೆ ನನಗೆ ಬುದ್ಧಿ ಇರಲಿಲ್ಲ. ನನಗೆ ಬುದ್ಧಿ ಇಷ್ಟೆಲ್ಲ ಬುದ್ಧಿ ಇದ್ದಿದ್ರೆ ಹಿಂಗೆಲ್ಲ ಮಾಡ್ತಾ ಇರಲಿಲ್ಲ ನಾನು. ಏನು ಮಾಡಲಿ, ನನಗೆ ಬುದ್ಧಿ ಇಲ್ಲದಕ್ಕೋಸ್ಕರ ಹಿಂಗೆ ಮಾಡ್ಕೊಂಡೆ. ಏನು ಮಾಡಲಿ, ಅದಕ್ಕೆ ತುಂಬ ಬೇಜಾರಾಯಿತು. ಅಣ್ಣ ಕ್ಷಮಿಸ್ಬಿಡು ಅಣ್ಣ, ಒಂದು ಸತಿ ಕ್ಷಮಿಸ್ಬಿಡು ಅಣ್ಣ. ಇಂಥ ಲೋಪರ್ ಮುಂಡೆ ಅಂತ ಗೊತ್ತಿರಲಿಲ್ಲ ಅಣ್ಣ. ಅವಳ ಮೇಲೆ ತುಂಬ ನಂಬಿಕೆ ಇಟ್ಕೊಂಡಿದ್ದೆ. ಏನು ಮಾಡೋಣ, ನನ್ನ ಹೆಂಡ್ತಿ ಎಂಬುದೊಂದು ಪ್ರೀತಿ ಇರುತ್ತಲ್ಲ ಅಣ್ಣ, ಅದಕ್ಕೆ ಅವಳ ಮಾತು ಕೇಳಿದೆ ಅಣ್ಣ. ಅವಳ ಮಾತು ಕೇಳಿದೆ. ಕೇಳಲಿಲ್ಲ ಅಂದರೆ ಹೆಂಗೆ ಸಿಟ್ಟಾಗವಳು, ಹೆಂಗೆ ಆಡ್ತಾಯಿದ್ಲು, ಸಿಟ್ಟು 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 ಆಗ್ತಾಯಿದ್ಲು. ಏನು ಮಾಡಬೇಕು, ಏನು ಮಾತಾಡಬೇಕು ಅಂಬೋದು ಗೊತ್ತಾಗ್ತಿರ್ಲಿಲ್ಲ. ಅವಳಿಗೆ ಸಪೋರ್ಟ್ ಮಾಡಲಿಲ್ಲ ಅಂದರೆ ಅವಳು ನನ್ನ ನೋಡ್ಕೊಂತಿರ್ಲಿಲ್ಲ ಅಣ್ಣ. ಹೆಂಡ್ತಿ ಮಾತು ಕೇಳಲೇಬೇಕಲ್ಲ ಅಣ್ಣ, ಅದಕ್ಕೆ ಕೇಳಿದೆ. ಆದರೆ ಇಂಥ ಲೋಪರ್ ಕೆಲಸ ಮಾಡ್ತಾಯಿದ್ದಾಳೆ ಎಂಬುದು ಗೊತ್ತಿದ್ರೆ ನಾನು ಅಲ್ಲಿಗೋಗಿ ಕೇಳಿದೆ ಅಣ್ಣ. ಅನುಮಾನ ಬಂದಿತ್ತು, ದುಡ್ಡು ಎಲ್ಲಿಂದ ಬಂತು ನಿನ್ನ ಅಕೌಂಟಲ್ಲಿ ಹಾಗೆ ಐತಲ್ಲ, 2 ಲಕ್ಷ ದುಡ್ಡು ಕುಡಿಕೊಂಡ್ರೆ ಅದೆಲ್ಲ ಹಂಗೆ ಐತಲ್ಲ, ಎಲ್ಲಿಂದ ಬಂತು ಏನು ಎತ್ತ? ಅಲ್ಗೂ ಕ್ವಶನ್ ಮಾಡಿದೆ ಅಣ್ಣ, ಅವಳು ಹೇಳಲಿಲ್ಲ. ಏನು ಮಾಡೋಣ ಅಂತ ಲೋಪರ್ ಕೆಲಸ ಮಾಡಿದ್ಲು ಲೋಪರ್ ಮುಂಡೆ, ಏನು ಮಾಡೋದಣ್ಣ?
ಬಿಡು ಹೋಗ್ಲಿ, ಬೇಜಾರಾಗ್ಬೇಡ, ಸುಮ್ಮನೆ ನಾನೆಲ್ಲ ನಿಮ್ಮ ಅಣ್ಣ ಹೇಳ್ತೀನಿ. ರೀ ಬಿಡ್ರಿ ಹೋಗ್ಲಿ. ಹ್ಞೂ ಬಿಡಪ್ಪ, ಚೆನ್ನಾಗಿ ಇಟ್ಕೊಂಡು ಹೋಗ, ಇನ್ಮೇಲಿಂದನ ಏನೋ ಆಗಿದ್ದಾಯ್ತು ಅಂತ ಹೇಳಿ ಹೇಳ್ರಿ.
ನಾನು ಹೇಳಲ್ವೇ, ನಾನು ಹೇಳಲ್ಲ. ಹ್ಞೂ, ನಾನು ನಂಬಲ್ಲ, ನಾನು ನಂಬಲ್ಲ. ನಾನು ಆಲೇ ನಂಬಿ ಮೋಸ ಹೋಗಿದ್ದಾಯಿತು. ನಾನೇನು ಅಂದ್ರೆ ಇವನು ನಂಬೋದಿಲ್ಲ, ನಾನು ಏನು ಮಾತಾಡೋಕೆ ಹೋಗಲ್ಲ, ಹೇಳೋಕೆ ಹೋಗಲ್ಲ. ಹ್ಞೂ ಬೇಡ, ನೀನು ತಲೆಗೆ ತಂದ್ಕೊಬೇಡ ನೋಡು, ನಾನು ನಿನಗೂ ಹೇಳ್ತೀನಿ, ನೀನು ತಲೆಗೆ ತಂದ್ಕೊಬೇಡ. ಮುಂದೆ ಇಲ್ಲೋಡು ನಿನಗೇನೆ ಇದಾಗ್ಬಿಡುತ್ತೆ. ಹ್ಞೂ, ನಾವು ಯಾರಿಗೆ ಅಯ್ಯಂತೀವಿ ಅವರೇ ಮೂಲ ಆಗ್ತಾರೆ, ಅವರೇ ನಮಗೆ ಕೆಟ್ಟದ್ದು ಮಾಡಿ ಹೋಗ್ತಾರೆ. ಯಾರಿಗೂ ಅಯ್ಯಂಬಕ್ಕೆ ಹೋಗ್ಬಾರ್ದು ಈ ಕಾಲ. ನಾನು ಅಯ್ಯ ಅಂದು ಅದೇ ಜಾಸ್ತಿ ಪ್ರೀತಿ ಕೊಟ್ಟು ನನ್ನ ತಮ್ಮ ಅಂತ ಹೇಳಿ ನಾನು ಎಲ್ಲೋ ಇಕ್ಕಿದ್ದೆ, ಏನೋ ಯೋಚನೆ ಮಾಡಿದ್ದೆ, ಅದೇನೋ ಆಯಿತು. ನಿನ್ನ ತಲೆನೇ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಸುಮ್ಮನಿದ್ಬಿಡು. ನಮ್ಮ ಅಣ್ಣ ಏನೇ ಅಂದ್ರೆ ನಾನು ನಂಬೋದಿಲ್ಲ. ಬಿಡು ಅಣ್ಣ, ಹೋಗಲಿ, ಸರಿ ಆಯಿತು ಬಿಡು. ಅದಕ್ಕೆ ನೀವು ಯಾಕೆ ಜಗಳ ಮಾಡ್ಕೊಂತೀರ? ನೀವಾದರೂ ಚೆನ್ನಾಗಿರ್ರಿ.
ಬಿಡಪ್ಪ ಅತ್ತ, ಏನಾನ. ಹ್ಞೂ, ತಮ್ಮ ಬಂದವ್ ನಿನ್ನ ಮನೆ ಬಾಗ್ಲಿಗೆ ಕೇಳ್ಕೊಂಡು ನಮ್ಮ ಅಣ್ಣ ಚೆನ್ನಾಗಿರ್ಲಿ, ನಾನು ನಮ್ಮ ಅಣ್ಣ ಚೆನ್ನಾಗಿರ್ತೀವಿ ಅಂತ ಹೇಳಿ ಏನೋ ಕೇಳ್ಕೊಂಡು ಬಂದವನೆ. ಬಿಡಪ್ಪ ಅತ್ತ, ಚೆನ್ನಾಗಿ ಇಟ್ಕೊಂಡು ಹೋಗೋ. ಹ್ಞೂ ಕೆಂಪ್ರಾಯ, ಚೆನ್ನಾಗಿ ಇಟ್ಕೊಂಡು ಹೋಗು. ಚೆನ್ನಾಗಿ ಇಟ್ಕೊಂಡು ಹೋದ್ರೆ ಹೆಂಗೋ ಚೆನ್ನಾಗಿರ್ತೀಯ ಅತ್ತ.
ಹೋಗೋದೇ ಅತ್ತ, ನನಗೇನೋ ಇಷ್ಟ ಆಗಲ್ಲ. ಹ್ಞೂ, ಏನನ ಮಾಡ್ಕೊಂಬ್ಲೇಳು. ಇವ್ನು ಮಾಡಿರೋ ಇದಕ್ಕೆ ಯಪ್ಪ, ಅಲ್ಲ ನಾನು ಎಷ್ಟು ದುಡ್ಡು ಕೊಟ್ಟಿದ್ದೀನಿ, ಹಂಗೆ ಹೆಂಡ್ತಿ ಜೊತೆ ಸೇರ್ಕೊಂಡು ಹೆಂಗೆ ಮೋಸ ಮಾಡಿಬಿಟ್ಟ. ಥೋ, ನನಗೆ ನೆನೆಸ್ಕೊಂಡ್ರೆ ಹೊಟ್ಟೆ ಉರಿದೋಗುತ್ತೆ.
ಬಿಡು, ನಿಮ್ಮ ಅಣ್ಣಗೆ ಸಿಟ್ಟು ಬಂದೈತೆ, ನಾನೆಲ್ಲ ಹೇಳ್ತೀನಿ, ಸಮಾಧಾನ ಮಾಡ್ತೀನಿ. ಚೆನ್ನಾಗಿರಪ್ಪ, ನಿನ್ನ ತಮ್ಮ ಅವರೇನೆ ಬೇರೆ ಎಲ್ಲ ಇರೋನಪ್ಪ ತಮ್ಮ, ಚೆನ್ನಾಗಿ ಇಟ್ಕೊಂಡು ಹೋಗು ಅಂತ ನಾನು ನಿಮ್ಮ ಅಣ್ಣಗೆಲ್ಲ ಹೇಳ್ತೀನಿ. ಬಿಡು, ಬೇಜಾರಾಗ್ಬೇಡ.
ಸರಿ ಆಯಿತು, ಅದಕ್ಕೆ ಕ್ಷಮಿಸ್ಬಿಡಿ, ನೀವು ಮನಸ್ನಾಗ ಏನು ಇಕ್ಕೆಮಕ್ಕೆ ಹೋಗ್ಬೇಡ್ರಿ. ನಿಮ್ಮ ಜೊತೆ ಚೆನ್ನಾಗಿರ್ತೀನಿ ಅದಕ್ಕೆ ಇನ್ಮೇಲಿಂದನ. ಹ್ಞೂ, ಅದಕ್ಕೆ ಪ್ಲೀಸ್ ಮನ್ಸಾಗ ಏನು ಇಕ್ಕಮಕ್ಕೆ ಹೋಗಬೇಡಿ.
ಸರಿ ಆಯ್ತು ಹೇಳಿ, ನಾನೇನೇನು ಇಕ್ಕೆ ಹೋಗಲ್ಲ, ಮನಸ್ನಾಗೆ ಚೆನ್ನಾಗಿ ಇಟ್ಕೊಂಡು ಹೋಗ್ತೀನಿ. ಹ್ಞೂ ಬಿಡು, ಬೇಜಾರಾಗ್ಬೇಡ. ಇವಾಗ ಗೊತ್ತಾಯ್ತು ಇವನಿಗೆ. ಹ್ಞೂ, ಹೇಳ್ತೀನಿ ತಾಳಂತ. ಏನು ಮಾಡೋಕ್ಕಾಗಲ್ಲ, ಅದು ಒಂದು ದೊಳಗೆ ಎಂಬುದು ಹಂಗೆ ಆಗುತ್ತೆ. ಹ್ಞೂ, ಇವಾಗ ಏನೋ ಚೆನ್ನಾಗಿರ್ತೀನಿ ಅಂತ ಬಂದು ನಾನೆಲ್ಲ ಚೆನ್ನಾಗಿ ಇಟ್ಕೊಂಡು ಹೋಗ್ರಿ, ಯಾವುದರಲ್ಲಿ ಚೆನ್ನಾಗಿದೆ. ನೋಡೋದಲ್ಲ ವೀಕ್ಷಕರೇ, ಒಂದೆರಡು ದಿನ ಸುಧಾರಿಸ್ಬೇಕು ಅಂಬೋದು ಇದಕ್ಕೆ. ಮತ್ತೆ ಇವಾಗ ನೋಡ್ರಿ, ನನ್ನ ಎಂತೆಂಥ ಮಾತಂದಿದ್ದ ಹೆಂಡ್ತಿ ಜೊತೆ ಸೇರ್ಕೊಂಡು, ಇವಾಗ ಇವನೇನೇ ತಪ್ಪಾಯಿತು ಅದಕ್ಕೆ ಅಂತ ಹೇಳಿ ನಮ್ಮ ಹತ್ರ ಕ್ಷಮೆ ಕೇಳ್ಕೊಂಡು ಚೆನ್ನಾಗಿರ್ತೀನಿ ಅಂತ ಹೇಳಿ ಹೇಳಕ್ಕಂತೇಳಿ ಬಂದಿದ್ದಾನೆ ನೋಡ್ರಿ. ಅದಕ್ಕೆ ಮತ್ತೆ ದುಡುಕಬಾರ್ದು. ನಂಬಿಕೆ ಕಳ್ಕೊಳ್ಳೋದು ತುಂಬ ಸುಲಭ, ಉಳಿಸ್ಕೊಳ್ಳೋದು ತುಂಬ ಕಷ್ಟ. ಕಳ್ಕೊಳ್ಳೋದು 5 ನಿಮಿಷದಲ್ಲಿ ನಂಬಿಕೆ ಕಳ್ಕೊಬೋದು. ಯಾರಲ್ಲಿಲ್ಲ ಇಲ್ಲ ಆಗೇಳು. ಒಂದು ಯಾವುದಾದ್ರೂ ಒಂದು ಅಂಗಡಿಗೆ ಹೋದ್ ಒಂದು ಚಾಕ್ಲೇಟ್ ಎತ್ಕೊಂಡು ಅವತ್ತು ಅಂಗಡಿಯವ್ರಿಗೆ ಏನಾದರೂ ಗೊತ್ತಾದರೆ ಸಾಕು, ಕಳ್ಳ ಅಂತ ಹೇಳಿ ಒಂದು 1 ರೂಪಾಯಿ ಚಾಕ್ಲೇಟ್ ಎತ್ತಿಸ್ಕೊಂಡು ಕಳ್ಳ ಅನ್ನಿಸ್ಕೋಬೋದು. ಆದರೆ ಒಳ್ಳೆಯವನು ಅನ್ನಿಸ್ಕೊಂಬೋದು ತುಂಬ ಕಷ್ಟ ಅಂತ ಹೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡ್ತಾ ಇರಿ, ನಿನ್ನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.